ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಉಪದೇಶವೆಂತು ಸಲುವುದಯ್ಯ, ಎಂತಳವಡುವುದಯ್ಯ. ಉಪದೇಶವೆಂತು ಸಲುವುದಯ್ಯ, ಎಂತಳವಡುವುದಯ್ಯ. ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖಂಗೆ, ಗುರುವಚನ ಪರಾಮುಖಂಗೆ.
ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ
ಎಂದೆಂದು ಭವ ಹಿಂಗದು ನೋಡ, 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 ಎಂದೆಂದು ಭವ ಹಿಂಗದು ನೋಡ.
ನುಡಿದರೆ ಗುರುವಾಗಿ ನುಡಿಯಬೇಕು, ನಡೆದರೆ ಪರವಾಗಿ ನಡೆಯಬೇಕು, ಕುಳಿತರೆ ಲಿಂಗವಾಗಿ ಕುಳಿತಿರಬೇಕು, ಇದ್ದರೆ ಜಂಗಮವಾಗಿ ಇರಬೇಕು. ಈ ನಾಲ್ಕರ ಹೊಂದಿಗೆಯನರಿಯದವರು ಎಷ್ಟು ದಿನವಿದ್ದರೂ ಫಲವೇನು ಹೇಳ ಬಸವಪ್ರಿಯ ಕೂಡಲ ಚನ್ನ ಬಸವಣ್ಣ. ಇದೊಂದು ಹಡಪದ ಅಪ್ಪಣ್ಣನವರ ವಚನ. ವ್ಯಕ್ತಿಯ ನಡೆ ನುಡಿ ರೀತಿ ನೀತಿ ಹೇಗಿರಬೇಕು ಅನ್ನುವಂಥದ್ದು ತುಂಬ ಮುಖ್ಯ. ಇವುಗಳ ಆಧಾರದ ಮೇಲೆ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನು ಅಳಿತಾರೆ. ಕೆಲವರು ನುಡಿ ಜಾಣರು, ಮತ್ತೆ ಕೆಲವರು ನಡೆ ಜಾಣರು, ಇನ್ನು ಕೆಲವರು ಏನನ್ನೂ ಮಾಡದೆ ಮೌನವಾಗಿ ಕುಳಿತವರು, ಮತ್ತೆ ಕೆಲವರು ಸದಾ ಕ್ರಿಯಾಶೀಲರಾಗಿರುವಂಥವ್ರು. ಇದರಿಂದ ವ್ಯಕ್ತಿ ಪರಿಪೂರ್ಣ ಆಗಲಿಕ್ಕೆ, ತನ್ನತನ ಉಳಿಸಿಕೊಂಡು ಸಮಾಜಮುಖಿಯಾದಂಥ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ಒಬ್ಬ ವ್ಯಕ್ತಿ ಹೇಗಿರಬೇಕು ಅನ್ನೋ ನಿರ್ದೇಶನ ನೀಡಿದರೆ ಹಡಪದ ಅಪ್ಪಣ್ಣವರು ಈ ವಚನದಲ್ಲಿ. ಮನುಷ್ಯನಿಗೆ ಬಹಳ ಮುಖ್ಯವಾದ್ದು ನುಡಿ. ಆ ನುಡಿಯೇ ಇಲ್ಲದೆ ಆತ ಮೂಕ ಆಗಿದ್ರೆ ತನ್ನ ಎಲ್ಲ ಭಾವನೆಗಳನ್ನು ಹಂಚಿಕೊಳ್ಳಿಕ್ಕೆ ಕಷ್ಟಪಡಬೇಕಾಗುತ್ತೆ. ಹಾಗಾಗಿ ಮಾನವನಿಗೆ ಮಾತು ಬಹಳ ಮುಖ್ಯ. ಆದರೆ ಆ ಮಾತು ಹೇಗಿರಬೇಕು? ಮಾತೇ ಮೃತ್ಯು, ಮಾತೇ ಮುತ್ತು ಅಂತ ಹೇಳ್ತಾರೆ. ಹೌದು, ಮಾತಿನಿಂದಲೇ ನಗೆ, ಮಾತಿನಿಂದಲೇ ಹೊಗೆ. ಆಡುವಂಥ ಮಾತುಗಳು ಹಿತವಾಗಿ ಮಿತವಾಗಿ ಎಲ್ಲರ ಒಳಿತನ್ನು ಬಯಸುವ ಹಾಗೆ ಇದ್ದರೆ ಅಂಥ ಮಾತುಗಳು ಮುತ್ತಾಗ್ತವೆ. ಆ ಮಾತುಗಳಿಗೆ ವಿಶೇಷ ಮನ್ನಣೆ ದೊರೆಯುತ್ತೆ. ಬದಲಾಗಿ ಮಾತು ತುಚ್ಛವಾಗಿದ್ದರೆ, ಕೊಳಕಾಗಿದ್ದರೆ, ಸುಳ್ಳಾಗಿದ್ದರೆ, ಒರಟಾಗಿದ್ದರೆ ಏನೆಲ್ಲ ಅಪಾಯಕ್ಕೆ ಕಾರಣ ಆಗುತ್ತೆ. ಅಂಥ ಮಾತು ಮುತ್ತಾಗೋದಿಲ್ಲ, ಮೃತ್ಯು ಆಗುತ್ತೆ. ಆದ್ದರಿಂದಲೇ ಹಗೆತನ ಹೆಚ್ಚಾಗುತ್ತೆ. ಈ ನೆಲೆಯಲ್ಲಿ ವ್ಯಕ್ತಿ ಆಡುವಂಥ ಮಾತುಗಳು ಗುರುತ್ವವನ್ನು ಹೊಂದಿರಬೇಕು ಅಂತ ಹೇಳ್ತಾರೆ. ಗುರುತ್ವ ಅಂತಂದರೆ ಅರಿವಿನ ಆಗರ. ಆತ ಎಲ್ಲರ ಒಳಿತನ್ನು ಬಯಸುವ ಮಾತುಗಳನ್ನೇ ಆಡ್ತಾನೆ. ಹಾಗಾಗಿ ಮನುಷ್ಯ ಅರಿವಿನಿಂದ ನಿಜವಾದ ಗುರುವಾಗಿ ನುಡಿಬೇಕು ಅನ್ನುವಂಥದ್ದು ಅಪೇಕ್ಷಣೀಯ. ಮಾತು ಪುರಾತನರದಾಗಿ, ನಡೆ ಕಿರಾತನರದಾಗಿದ್ದರೆ ಅಂಥ ಮಾತಿಗೆ ಬೆಲೆ ಇಲ್ಲ.
ಒಳ್ಳೆಯ ಮಾತಿಗೆ ಅನುಗುಣವಾಗಿ ಅವನಲ್ಲಿ ಅಂಥ ಆದರ್ಶದ ಬದುಕು ಕೂಡ ಇರಬೇಕಾಗತ್ತೆ. ಬದುಕು ಶ್ರೇಷ್ಠವಾಗಿದ್ದರೆ ಆಡಿದ ಮಾತುಗಳಿಗೆ ಮೌಲ್ಯ ಬರುತ್ತೆ. ಹಾಗಾಗಿ ಬಸವಣ್ಣವರು ಭಕ್ತಿ ಸುಭಾಷೆಯ ನುಡಿಯ ನುಡಿಯುವೆ, ನುಡಿದಂತೆ ನಡೆಯುವೆ ಅಂತ ಹೇಳ್ತಾರೆ. ನುಡಿ ಒಳ್ಳೆಯದಾಗಿದ್ದರೆ ಸಾಲದು, ಆ ನುಡಿಯಂತೆ ನಡೆ ಕೂಡ ಇರಬೇಕಾಗತ್ತೆ. ಆಗ್ಲೇ ವ್ಯಕ್ತಿತ್ವ ಅರಳುವಂಥದ್ದು. ಇವತ್ತು ಒಳ್ಳೆ ಮಾತನಾಡುವಂಥವ್ರು ಮತ್ತು ಒಳ್ಳೆಯ ಬಾಳು ನಡೆಸುವಂಥವ್ರು ಇಲ್ಲ ಅಂತ ಏನಲ್ಲ, ಖಂಡಿತ ಇದ್ದಾರೆ. ಅಷ್ಟೇ ಇದ್ದರೆ ಸಾಲದು. ಅದಕ್ಕಾಗಿ ಅವರು ಹಡಪದ ಅಪ್ಪಣ್ಣವರು ವಚನದ ಮುಂದಿನ ಸಾಲಿನಲ್ಲಿ ಕುಳಿತರೆ ಲಿಂಗವಾಗಿ ಕುಳಿತಿರಬೇಕು ಅಂತ ಹೇಳಿದ್ದಾರೆ. ನಡೆ ನುಡಿಯಷ್ಟೇ ಮುಖ್ಯವಾಗಿದೆ, ಆ ವ್ಯಕ್ತಿ ಏಕದೇವ ನಿಷ್ಠೆಯ ಪ್ರತೀಕ ಆಗಿರಬೇಕು. ಅದರಲ್ಲೂ ಶರಣ ಪರಂಪರೆ ಹೇಳುವಂಥದ್ದು ಅಂಗದ ಮೇಲೆ ಲಿಂಗವನ್ನು ಧರಿಸಿ ಅದನ್ನೇ ನಿತ್ಯ ತಾನಿದ್ದಲ್ಲೇ ಪೂಜೆ ಮಾಡಬೇಕು ಅಂತ. ಆದರೆ ಎಷ್ಟೋ ಜನರು ಸ್ಥಾವರ ದೇವರುಗಳ ದಾಸರಾಗಿರೋದನ್ನು ನಿತ್ಯವೂ ನಾವು ನೋಡ್ತಾ ಇದ್ದೇವೆ. ಅವರಲ್ಲಿ ಬುದ್ಧಿವಂತರಿದ್ದಾರೆ, ದಡ್ಡರಿದ್ದಾರೆ ಅನ್ನುವಂಥ ಅಂತರನೇ ಇಲ್ಲ. ಚಿಕ್ಕವರಿಂದ ದೊಡ್ಡವರವರೆಗೆ, ಪುರುಷರಿಂದ ಮಹಿಳೆಯರವರೆಗೆ ಎಲ್ಲರೂ ಗುಡಿಗಳಿಗೆ ಸಾಲಿಡ್ತಾರೆ. ಅವರು ಒಂದು ಕಡೆ ಕುಳಿತು ತಮ್ಮ ಅಂತರಂಗದ ಬೆಳಕಿನ ಪ್ರತೀಕವಾದಂಥ ಇಷ್ಟಲಿಂಗವನ್ನೇ ಪೂಜೆ ಮಾಡಬೇಕು. ಅದರಿಂದ ಅವರು ತಮ್ಮಲ್ಲೇ ತಾವು ಬೆಳಕನ್ನು ಕಂಡುಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಸುತ್ತಾಟ ತಪ್ಪುತ್ತೆ, ಮೌಢ್ಯಗಳಿಂದ ಮುಕ್ತರಾಗ್ತಾರೆ. ಪೂಜಾರಿ ಪುರೋಹಿತರ ಶಾಸ್ತ್ರ ಹೇಳುವಂಥವರ ಬಲಿಗೆ ಬೀಳೋದಿಲ್ಲ. ಮುಂದುವರೆದು ಹೇಳುವಂಥದ್ದು, ಇದ್ದರೆ ಜಂಗಮವಾಗಿ ಇರಬೇಕು ಅಂತ. ಜಂಗಮ ಅಂದರೆ ಸದಾ ಚಲನಶೀಲವಾಗಿರುವಂಥ ವ್ಯಕ್ತಿ, ಅರಿವು ಆಚಾರ ಒಂದಾದವ, ಸರಿಯಾದ ದಾರಿಯಲ್ಲಿ ಕರ್ಕೊಂಡು ಹೋಗುವಂಥವನು, ಆದರ್ಶ ಜೀವನವನ್ನು ನಡೆಸುವಂಥವನು. ಮನುಷ್ಯ ಈ ಭೂಮಿ ಬಂದ ಮೇಲೆ ಆತ ಜಡಜೀವಿಯಂತೆ ಬಾಳಬಾರದು, ಚೈತನ್ಯದ ಚಿಲುಮೆಯಂತೆ ತನ್ನ ಬಾಳನ್ನು ನಡೆಸಬೇಕಾಗತ್ತೆ. ಆತ ಅಜ್ಞಾನವನ್ನು ಕಳ್ಕೊಂಡು ಸುಜ್ಞಾನಿಯಾಗಿರಬೇಕು. ಅರಿವು ಆಚಾರ ನಡೆ ನುಡಿ ಒಂದಾಗಿರಬೇಕು. ಬಸವಣ್ಣವರೇ ಹೇಳೋ ಹಾಗೆ ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ. ಹೌದು, ವ್ಯಕ್ತಿ ಸ್ಥಾವರವಾದರೆ ಇದ್ದೂ ಸತ್ತಂತೆ. ಹಾಗಾಗಿ ಅವನು ಸದಾ ಜೀವಂತ ಇರುವ ಜಂಗಮ ಸ್ವರೂಪಿ ಆಗಿರಬೇಕು. ಜಂಗಮ ಅನ್ನುವಂಥದ್ದು ಇವತ್ತಿನ ಸಾಂಪ್ರದಾಯಿಕ ಅರ್ಥದಲ್ಲಿ ಅಲ್ಲ.
ಇವತ್ತು ಜಂಗಮ ಅಂತಂದರೆ ಅವನು ಒಂದು ಅರ್ಥದಲ್ಲಿ ಈ ಪೂಜಾರಿ ಪುರೋಹಿತರ ಪ್ರತಿರೂಪ. ಆತ ಶರಣರ ಸಂದೇಶಗಳಿಗೆ ಅಪಚಾರ ಬಗೆಯುವಂಥ ರೀತಿಯಲ್ಲೇ ಇವತ್ತು ಭಕ್ತರನ್ನು ದಾರಿ ತಪ್ಪಿಸ್ತಾ ಇದ್ದಾನೆ. ಶರಣರ ಅರ್ಥದ ಜಂಗಮವಾಗಿರಬೇಕಾದ್ದು ಬಹಳ ಮುಖ್ಯ. ಹೀಗೆ ಒಬ್ಬ ವ್ಯಕ್ತಿ ಅಪ್ಪಣ್ಣನವರು ಹೇಳುವ ಅರ್ಥದಲ್ಲಿ ಗುರು, ಪರ, ಲಿಂಗ, ಜಂಗಮ ಈ ನಾಲ್ಕರ ಸಂಬಂಧವನ್ನು ಅರ್ಥ ಮಾಡಿಕೊಂಡು ಬಾಳಬೇಕು. ಹಾಗೆ ಬಾಳದೇ ಇದ್ದರೆ ಆತ ಎಷ್ಟು ವರ್ಷ ಬದುಕಿದ್ರೂ ಪ್ರಯೋಜನ ಇಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಅದನ್ನೇ ಬಸವಣ್ಣವರು ಇನ್ನೂ ಸರಳವಾಗಿ ಲೇಸೆನಿಸಿಕೊಂಡು ಬಾಳಬೇಕು ಅಂತ ಹೇಳಿದ್ದಾರೆ. ಅಂದರೆ ಎಲ್ಲರಿಂದಲೂ ಒಳ್ಳೆಯವರು ಅನಿಸ್ಕೊಂಡು ಕೆಲವೇ ಕಾಲ ಬದುಕಿದರೂ ಕೂಡ ಅದು ಸಾರ್ಥಕ ಬದುಕಾಗತ್ತೆ. ಅಂಥ ಸಾರ್ಥಕ ಬದುಕು ಬಹಳ ಮುಖ್ಯ. ಸಾರ್ಥಕ ಬದುಕು ಅಂದರೆ ಕೇವಲ ಹಣ ಸಂಪಾದನೆ ಅಲ್ಲ, ದೊಡ್ಡ ದೊಡ್ಡ ಮನೆ ಕಟ್ಟಿಸ್ಕೊಂಡಿರೋದಲ್ಲ, ಪದವಿ ಪ್ರತಿಷ್ಠೆಗಳನ್ನು ಪಡೆಯೋದಲ್ಲ, ಆದರ್ಶ ಜೀವನವನ್ನು ನಡೆಯೋ ನಡೆಸೋವಂಥದ್ದು. ಅಂಥ ಆದರ್ಶ ಜೀವನಕ್ಕೆ ತಳಹದಿ ಗುರುವಾಗಿ ನಡೆಯುವಂಥದ್ದು, ಆದರ್ಶ ಬಾಳನ್ನು ಸಾಗಿಸುವಂಥದ್ದು, ಜಂಗಮವಾಗಿ ಜನರಿಗೆ ಸನ್ಮಾರ್ಗವನ್ನು ತೋರುವಂಥದ್ದು, ತನ್ನ ಅರಿವನ್ನೇ ಗುರುವನ್ನಾಗಿ ಮಾಡಿಕೊಂಡು ತಾನೇ ದೇವರಾಗುವಂಥದ್ದು. ಈ ನಾಲ್ಕರ ಸಂಬಂಧದಂತೆ ಬದುಕನ್ನು ಪ್ರತಿಯೊಬ್ಬರೂ ಕಟ್ಟಿಕೊಂಡ್ರೆ ಇಲ್ಲೇ ದೇವಲೋಕವನ್ನು ಕಂಡು ಆನಂದವಾಗಿರಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲದೇ ಇದ್ದರೆ ಆತ ಎಷ್ಟು ವರ್ಷ ಬದುಕಿದರೂ ಫಲ ಇಲ್ಲ. ಅಂದರೆ ಹೂವು ಹಣ್ಣು ಬಿಡದಂತೆ ಬಿಡದ ಬಿಡದೇ ಇರುವಂಥ ಮರದಂತೆ ಆಗ್ತಾನೆ ಅನ್ನುವಂಥ ವಾಸ್ತವಕ್ಕೆ ಕನ್ನಡಿಯನ್ನು ಹಿಡಿದಿದ್ದಾರೆ ಅಪ್ಪಣ್ಣವರು ಈ ವಚನದಲ್ಲಿ.
ನುಡಿದರೆ ಗುರುವಾಗಿ ನುಡಿಯಬೇಕು, ನಡೆದರೆ ಪರವಾಗಿ ನಡೆಯಬೇಕು. ನುಡಿದರೆ ಗುರುವಾಗಿ ನುಡಿಯಬೇಕು, ನುಡಿದರೆ ಗುರುವಾಗಿ ನುಡಿಯಬೇಕು, ನಡೆದರೆ ಪರವಾಗಿ ನಡೆಯಬೇಕು, ನಡೆದರೆ ಪರವಾಗಿ ನಡೆಯಬೇಕು.
ಕುಳಿತರೆ ಲಿಂಗವಾಗಿ ಕುಳಿತಿರಬೇಕು, ಕುಳಿತರೆ ಲಿಂಗವಾಗಿ ಕುಳಿತಿರಬೇಕು, ಇದ್ದರೆ ಜಂಗಮವಾಗಿ ಇರಬೇಕು, ಇದ್ದರೆ ಜಂಗಮವಾಗಿ ಇರಬೇಕು, ಇರಬೇಕು, ಇರಬೇಕು. ನುಡಿದರೆ ಗುರುವಾಗಿ ನುಡಿಯಬೇಕು, ನಡೆದರೆ ಪರವಾಗಿ ನಡೆಯಬೇಕು, ನಡೆದರೆ ಪರವಾಗಿ ನಡೆಯಬೇಕು. ಈ ನಾಲ್ಕರ ಹೊಂದಿಗೆಯ ಅರಿಯದವರು, ಈ ನಾಲ್ಕರ ಹೊಂದಿಗೆಯ ಅರಿಯದವರು ಎಷ್ಟು ದಿನವಿದ್ದರೂ ಫಲವೇನು ಹೇಳ, ಎಷ್ಟು ದಿನವಿದ್ದರೂ ಫಲವೇನು ಹೇಳ. ಬಸವ ಪ್ರಿಯ ಕೂಡಲ ಚನ್ನ ಬಸವಣ್ಣ, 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 ಬಸವ ಪ್ರಿಯ ಕೂಡಲ ಚನ್ನ ಬಸವಣ್ಣ. ನುಡಿದರೆ ಗುರುವಾಗಿ ನುಡಿಯಬೇಕು, ನುಡಿದರೆ ಗುರುವಾಗಿ ನುಡಿಯಬೇಕು, ನಡೆದರೆ ಪರವಾಗಿ ನಡೆಯಬೇಕು, ಕುಳಿತರೆ ಲಿಂಗವಾಗಿ ಕುಳಿತಿರಬೇಕು, ಕುಳಿತರೆ ಲಿಂಗವಾಗಿ ಕುಳಿತಿರಬೇಕು, ಇದ್ದರೆ ಜಂಗಮವಾಗಿ ಇರಬೇಕು, ಇದ್ದರೆ ಜಂಗಮವಾಗಿ ಇರಬೇಕು, ಇರಬೇಕು. ನುಡಿದರೆ ಲಿಂಗವಾಗಿ ನುಡಿಯಬೇಕು, ನುಡಿದರೆ ಗುರುವಾಗಿ, ನುಡಿದರೆ ವಾಗಿ ನುಡಿದರೆ ಗುರುವಾಗಿ ನುಡಿಯಬೇಕು. ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ, ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ. ಬಸವಾದಿ ಶರಣರ ಜೀವನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ. ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ. ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ.